ದಿನಾಚರಣೆಗೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ, ವಿಶ್ವ ಕಾರ್ಮಿಕ ದಿನಾಚರಣೆಗೆ. ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಒಪ್ಪುವುದಿಲ್ಲ, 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 ಒಪ್ಪುವುದಿಲ್ಲ. ಕಾರ್ಮಿಕ ವಿರೋಧಿ ಕಾನೂನನ್ನು ಒಪ್ಪುವುದಿಲ್ಲ, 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 ಒಪ್ಪುವುದಿಲ್ಲ. ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್. ದೇಶದ ಕಾರ್ಮಿಕರೇ ಒಂದಾಗಿ ಹೋರಾಟಕ್ಕೆ ಮುಂದಾಗಿ, ದೇಶದ ಕಾರ್ಮಿಕರೇ ಒಂದಾಗಿ ಹೋರಾಟಕ್ಕೆ ಮುಂದಾಗಿ. ಇಂಕ್ಲಾಬ್ ಜಿಂದಾಬಾದ್. ಕಾರ್ಮಿಕರ ಮೇಲಿನ ದೌರ್ಜನ್ಯ ನಿಲ್ಲಬೇಕು.
ದಿನಾಚರಣೆಗೆ ಜಯವಾಗಲಿ, ಕಾರ್ಮಿಕ ದಿನಾಚರಣೆಗೆ ಜಯವಾಗಲಿ, ವಿಶ್ವ ಕಾರ್ಮಿಕ ದಿನಾಚರಣೆಗೆ ಜಯವಾಗಲಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ ಪೊಲೀಸ್ ಅಧಿಕಾರಿಗಳು ಕೂಡ ಸತ್ತರು ಮತ್ತು ಹೋರಾಟಗಾರರು ಕೂಡ ಸತ್ತರು. ಸುಮಾರು ಒಂದು ಎಂಟು ಹತ್ತು ಜನ ಕಾರ್ಮಿಕರು ಸತ್ತರು. ಆ ಕಾರ್ಮಿಕರು ಸತ್ತಂತ ಸಂದರ್ಭದಲ್ಲಿ ಅವರ ಏನು ಬ- ಬ- ದೇಹದಿಂದ ಹರಿದಂತ ರಕ್ತದಿಂದ ಆ ಬಿಳೆ ಬಟ್ಟೆ ಏನಪ್ಪ ಅಂತ ಗೆದ್ದಿ ಮೇಲೆ ಹಿಡಿದ್ರು.
नीचे करो,
ಅಂದ್ರೆ ದುಡಿಯುವ ರಕ್ತ, ದುಡಿಯುವ ಶ್ರಮಜೀವಿಗಳಪ್ಪ ಅಂತಾರೆ.
थोड़ा नीचे नीचे करो, थोड़ा रे हाथ उधर आता।
ಅಲ್ಲಿಂದ ಏನಪ್ಪ ಅಂತ ನಮ್ಮ ಈ ದಿನಾಚರಣೆ ಮಾಡ್ಬೇಕಂತ ಹೋರಾಟ ಮಾಡಿದ್ರು. ಆ ನಂತರದಲ್ಲಿ ಏನಪ್ಪ ಅಂತಾರೆ, ಏ ಒಂದು ಎರಡು ಮೂರು ನಾಲ್ಕು ದಿನ ಪ್ರತಿನಿತ್ಯ ಅಂದ್ರೆ ಅಮೆರಿಕದಲ್ಲಿ ಚಿಕಾಗೋದಲ್ಲಿ ಹೋರಾಟಗಳದವು.
हाँ, ಇಲ್ಲ ಬಿಡು, ಇಲ್ಲ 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 ಇಲ್ಲ.
ಆ ಸಂದರ್ಭದಲ್ಲಿ ಏನಪ್ಪ ಅಂತಾರೆ, ಮೇ ಒಂದನೇ ತಾರೀಕಿಗೆ ಸರ್ಕಾರದಿಂದ ಅಮೆರಿಕದ ಲೇಬರ್ ಫೆಡರೇಷನ್ ಒಂದು ಡಿಕ್ಲೇರ್ ಆಯಿತು. ಅಂದ್ರೆ ಎಂಟು ತಾಸು ದುಡಿಮೆ ಆಗ್ಬೇಕು, ಅಂದ್ರೆ ಹದಿನೆಂಟು ತಾಸಿಂದ ಇಳಿದು ಪ್ರತಿಯೊಬ್ಬ ಮನುಷ್ಯ ಎಂಟು ತಾಸು ದುಡಿಬೇಕು, ಎಂಟು ತಾಸು ಏನಪ್ಪ ಅಂತಂದ್ರೆ ವಿಶ್ರಾಂತಿ ಆಗ್ಬೇಕು, ಎಂಟು ತಾಸು ವೈಯಕ್ತಿಕ ನಿದ್ರೆ ಆಗ್ಬೇಕಂತಕ್ಕಂಥದ್ದು. ಸೊ ಅಲ್ಲಿಂದ ಇಲ್ಲಿವರೆಗೆ ಯಾವ ಸರ್ಕಾರಿ ನೌಕರರು ಸೇವೆ ಮಾಡ್ತೇವೆ ಎಲ್ಲರೂ ಕೂಡ ಅನುಕೂಲ ಆಗಿದೆ. ದುಡಿತಕ್ಕಂಥ ಅವಾಗಿನಿಂದ ಹೋರಾಟದ ಆ ಹೋರಾಟ ಶ್ರಮಿಕರ ಹೋರಾಟದಿಂದ ಇವತ್ತು ಎಲ್ಲ ಶ್ರಮಿಕರು ಮತ್ತು ಹೋರಾಟಗಾರ ಸರ್ಕಾರಿ ನೌಕರರು ಎಲ್ಲರೂ ಆರಾಮಾಗಿದ್ದಾರೆ. ಅಂದ್ರೆ ಸಂಬಳ ಜಾಸ್ತಿ ಕೊಡಬೇಕು ಅಂತಕ್ಕಂಥ ಹೋರಾಟ ಅಲ್ಲಿಂದ ಪ್ರಾರಂಭ ಆಗಿದ್ದು ಇಲ್ಲಿವರೆಗೂ ಕೂಡ ಹೋರಾಟ ಆಗ್ತಾ ಇದೆ. ಇಡೀ ಇವತ್ತಿನ ದಿವಸ ಮೇ ಒಂದನೇ ತಾರೀಕು ಇಡೀ ಪ್ರಪಂಚಾದ್ಯಂತ ಇಡೀ ಜಗತ್ತಿನ ಸುಮಾರು ಒಂದೂರ ಎಪ್ಪತ್ತೊಂಬತ್ತು ದೇಶದ ಎಲ್ಲಾ ದೇಶಗಳು ಮೇ ದಿನ ಜಾಥಾ ಮಾಡ್ತಾ ಇದ್ದಾವೆ. ಈ ಮೇ ದಿನ ಜಾಥಾ ಮಾಡೋ ಮುಖಾಂತರ ಕಾರ್ಮಿಕರು ತಮ್ಮ ದುಡಿಯುವ ಸಂಬ ದುಡಿಯುವ ಸಂಬಳ ಜಾಸ್ತಿ ಮಾಡ್ಕೊಳ್ಕೊ ಹೋರಾಟ ಹೋರಾಟಗಳು ಚಳವಳಿ ನಿರಂತರ ನಡೀತಾ ಇದೆ. ಈಗ ಇವತ್ತೇನು ದೊಡ್ಡ ದೊಡ್ಡ ಶ್ರೀಮಂತ ಅಗರ್ಭ ಶ್ರೀಮಂತರಿಗೆ ಕರಿತೀವಿ, ಹತ್ತು ಸಾವಿರ ಕೋಟಿ, ಹದಿನೈದು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿ. ಯಾವ ಕೂಲಿಕಾರಿಗೆ ಯಾವ ಸಂಬಳ ಜಾಸ್ತಿ ಅಂಗನವಾಡಿ ಆಗಿರ್ಬೋದು, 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 ಕನಿಷ್ಠ ಮೂವತ್ತೈದು ಸಾವಿರ ಮೂವತ್ತಾರು ಸಂಬಳ ಕೊಡಬೇಕು ದೊಡ್ಡ ದೊಡ್ಡ ಹೋರಾಟಗಳಿವೆ. ಆ ಮೂವತ್ತೈದು ಸಾವಿರ ಸಂಬಳ ಯಾಕೆ ಕೇಳ್ತಾ ಇದ್ದೀವಿ ಸರ್ ದುಡಿತಕ್ಕಂಥ ವರ್ಗ ಅಂತಂದ್ರೆ, ಒಬ್ಬ ವ್ಯಕ್ತಿ ಗಂಡ ಹೆಂಡತಿ ಮಕ್ಕಳು ಜೀವನ ಮಾಡ್ಬೇಕಂತಂದ್ರೆ ಕನಿಷ್ಠ ಒಂದು ಮೂವತ್ತೈದು ಸಾವಿರ ಬೇಕು.
ಸ್ವಲ್ಪ ಸರ್ ಥೋಡಾ ಸರ್ಕೋ.
ಮೂವತ್ತೈದು ಸಾವಿರ ಕೊಟ್ರೆ ಒಂದು ಕನಿಷ್ಠ ಜೀವನ ಮಟ್ಟ ಜೀವನ ಸಾಧ್ಯತೆ ಐತಿ. ಇದರಿಂದ ಏನಪ್ಪ ಅಂತಂದ್ರೆ ಆ ಬೇರೆ ಹತ್ತು ಸಾವಿರ, ಎಂಟು ಸಾವಿರ, ಏಳು ಸಾವಿರ, ಆರು ಸಾವಿರ ಅಂತಕ್ಕಂಥ ಬಹಳ ಕಡಿಮೆ ಅಂತ ತಗೊಂಡ್ರೆ ಇದರಿಂದ ಬಡ ಬಡವರು ಏನಪ್ಪ ಅಂತಂದ್ರೆ ಅಪೌಷ್ಟಿಕತೆ ಜನ ಸಾಯ್ತಾ ಇದ್ದಾರೆ, ಆ ರೋಗ ರುಜಿನ ಬರ್ತಾ ಇದ್ದೀವಿ, ಸರಿಯಾಗಿ ಆರೋಗ್ಯ ವ್ಯವಸ್ಥೆ ಕೂಡ ಬರ್ಸಕ್ಕಾಗ್ತಾ ಇಲ್ಲ. ಅದಕ್ಕೆ ಅಂತ ಈ ಶ್ರಮಿಕ ದಿನ, ಕಾರ್ಮಿಕ ದಿನಾಚರಣೆ ದಿವಸ ಇಡಿಯಾಗಿ ಜಗತ್ತಾದ್ಯಂತ ದುಡಿಯುವ ವರ್ಗ, ಅದಕ್ಕೆ ನಾವು ಬೋರ್ಡ್ ಇದೆ ನೋಡಿ, ವಿಶ್ವ ಕಾರ್ಮಿಕರು ಒಂದಾಗಿ ಹೋರಾಟಕ್ಕೆ ಮುಂದಾಗಿರ್ತಕ್ಕಂಥದ್ದು, ಇಡೀ ಜಗತ್ತಿನ ಕಾರ್ಮಿಕರು ಒಂದಾಗಿ ಹೋರಾಟಕ್ಕೆ ಮುಂದಾಗಿರ್ತಕ್ಕಂಥದ್ದು. ನೀವು ಕಳ್ತಕ್ಕ ನೀವು ಕಳಿಸ್ತಕ್ಕಂಥದ್ದು ಏನಪ್ಪ, ನೀವು ಸಂಕೋಲೆಯಿಂದ ಹೊರಗಡೆ ಬನ್ನಿ ಅಂತಕ್ಕಂಥದ್ದು. ಆದ್ರೆ ಮುಂದೆ ಸರ್ ಸರ್ಕಾರದ ಅಧಿಕಾರ ಏನದಲ್ಲ, ಆ ದುಡಿತಕ್ಕ ಜನ ಶ್ರಮಿಸಿಗಳ ಅಧಿಕಾರ ಬೇಕು. ಪ್ರಜಾಪ್ರಭುತ್ವದಲ್ಲಿ ರೈತ ಕಾರ್ಮಿಕ ಸಂಘಟನೆಯಲ್ಲಿ ಕಾರ್ಮಿಕರ ಒಂದು ಸರ್ವಾಧಿಕಾರದಲ್ಲಿ ಒಂದು ಅಧಿಕಾರ ಬಂದ್ರೆ ಇಡೀ ದುಡಿಯುವ ಜನಕ್ಕೆ ಅಂತಂದ್ರೆ ಎಲ್ಲರಿಗೂ ವಸತಿ, ಎಲ್ಲರಿಗೂ ಮನೆಗಳು, ಉಚಿತ ಆರೋಗ್ಯ ಸೇವೆ ಹಲವಾರು ಕೊಡ್ತಕ್ಕಂಥ ಸಮಾಜವಾದ ಕಮ್ಯೂ ಭಾರತ ಕಮ್ಯುನಿಸ್ಟ್ ಪಕ್ಷ C C I to C P M Bharat ಮಾರ್ಕ್ಸ್ವಾದಿ communist ಪಕ್ಷ ಉನ್ನತ ಉದ್ದೇಶದ ಜೀವಿಸಿಕೊಂಡು ಇವತ್ತು ಶ್ರಮಿಸುವ ಪರ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಯಾವುದೇ ಪಕ್ಷ ಇರ್ಬೋದು, ರಾಜಕೀಯ ಪಕ್ಷಗಳು ತೆಗೆದುಕೊಳ್ಳ್ರಿ, ಕಾಂಗ್ರೆಸ್ ತೆಗೆದುಕೊಳ್ಳ್ರಿ, ಬಿಜೆಪಿ ತೆಗೆದುಕೊಳ್ಳ್ರಿ, ಜನತಾದಳ ತೆಗೆದುಕೊಳ್ಳಿ, ಯಾವುದೇ ರಾಜಕೀಯ ಪಕ್ಷ ತೆಗೆದುಕೊಂಡ್ರು ಕೂಡ ದುಡಿತಕ್ಕಂಥ ಜನ ಜನರ ಪರ ಹೋರಾಟ ಮಾಡ್ತಕ್ಕಂಥ ಏಕೈಕ ಪಕ್ಷ ತಾರೆ ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ. ಆ ಸಿ I T ನೇತೃತ್ವದಲ್ಲಿ ಇವತ್ತು ಇಡೀ ರಾ ಇಂಡಿಯಾ ತುಂಬ ಹೋರಾಟ ಮಾಡ್ತಾ ಇದ್ದೇವೆ. ಭಾರತ ದೇಶದಲ್ಲಿ ಯಾವಾಗಾಯ್ತು ಕಾರ್ಮಿಕ ದಿನಾಚರಣೆ? ಹತ್ತೊಂಬತ್ತು ನೂರ ಇಪ್ಪತ್ಮೂರು ಜನವರಿ ಒಂದನೇ ತಾರೀಕು ಮದ್ರಾಸಲ್ಲಿ ಪ್ರಾರಂಭ ಆಯಿತು. ಮದ್ರಾಸಲ್ಲಿ ಹತ್ತೊಂಬತ್ತು ಇಪ್ಪತ್ತು ಭಾರತ ದೇಶ ಪ್ರಾರಂಭ ಆಯಿತು. ಹದಿನೆಂಟು ನೂರ ಎಂಬತ್ತ ಮೂ ಆರರಲ್ಲಿ ಪ್ರಾರಂಭ ಆಯಿತು ಅಮೆರಿಕ ಚಿಕಾಗೋದಲ್ಲಿ. ಆ ಭಾರತದಲ್ಲಿ ಪ್ರಾರಂಭ ಆಯಿತು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು ಜನವರಿ ಇಪ್ಪತ್ತ್ ಜನವರಿ ಜನವರಿ ತಿಂಗಳು. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಕಾರ್ಮಿಕರ ಐಕ್ಯತೆ ಇರಬೇಕು. ಕಾರ್ಮಿಕರ ಐಕ್ಯತೆ ಹೊಡಿತಕ್ಕಂಥ ಶಕ್ತಿಗಳು ಯಾವುವು? ವಿಚಿತ್ರ ಕಾರ್ಯಶಕ್ತಿಗಳು ಜಾತಿವಾದ, ಕೋಮುವಾದ, ಕೋಮುವಾದ ಜಾತಿವಾದವನ್ನು ಏನಪ್ಪ ಅಂದ್ರೆ ಶ್ರಮಿಕ ಜೀವಿಗಳು ಹಿಮ್ಮೆಟ್ಟಿಸಬೇಕಾಗಿದೆ. ಇವತ್ತು ಅಲ್ಪಸಂಖ್ಯಾತರಲ್ಲಿ ಭುಗುಳು ಎಬ್ಬಿಸ್ತಕ್ಕಂಥದ್ದು, ಭಯ ಹುಟ್ಟಿಸ್ತಕ್ಕಂಥದ್ದು ಏನಪ್ಪ ನೀತಿಗಳು ಬರ್ತೇವೆ. ಇವತ್ತು ಸಂವಿಧಾನದಲ್ಲಿ ಕಲ್ಯಾಣ ರಾಷ್ಟ್ರ ಅಂತ ನಾವು ಕರಿತೇವೆ. ಕಲ್ಯಾಣ ರಾಷ್ಟ್ರ ಎಂಬ ಸಂವಿಧಾನ ನಿಯಮ ಅಳವಡಿಸಿಕೊಂಡಿವಿ. ಕಲ್ಯಾಣ ರಾಷ್ಟ್ರ ಅಂದ್ರೆ ವೆಲ್ಫೇರ್ ಸ್ಟೇಟ್. ವೆಲ್ಫೇರ್ ಸ್ಟೇಟ್ ಅಂತಂದ್ರೆ ಇಡೀ ದೇಶದಲ್ಲಿ ಜೀವನ ಮಾಡ್ತಕ್ಕಂಥವ್ರಿಗೆ, ಎಲ್ಲಾ ಜನತೆಗೆ ಉದ್ಯೋಗ ಇರಬೇಕು, ವಾಸಕ್ಕೆ ಮನೆ ಇರಬೇಕು, ಆರೋಗ್ಯ ಸೇವೆ ಇರಬೇಕು, ಎಲ್ಲ ನಿಶ್ಚಿಂತ ಏನಪ್ಪ ಅಂತಂದು ಜೀವನ ಮಾಡ್ತಕ್ಕಂಥ ನೆಮ್ಮದಿ ಇರಬೇಕು ಅಂತಕ್ಕಂಥದ್ದು. ದೇಶದಲ್ಲಿ ಏನಾಗಿದೆ, ಸುಮಾರು ಐವತ್ತು ಲಕ್ಷ ಸರ್ಕಾರಿ ನೌಕರರು ಖಾಲಿ ಇವೆ, ಎರಡೂವರೆ ಲಕ್ಷ ಸರ್ ರಾಜ್ಯ ಸರ್ಕಾರ ನೌಕರ ಉದ್ಯೋಗ ಖಾಲಿ ಇವೆ. ಆಮೇಲೆ ಅಂಗನವಾಡಿ ನೌಕರಿಗೆ ಭದ್ರತೆ ಇಲ್ಲ, ದುಡಿತಕ್ಕಂಥ ಕಾರ್ಮಿಕರಿಗೆ ಭದ್ರತೆ ಇಲ್ಲ, ಹಮಾಲರಿಗೆ ಭದ್ರತೆ ಇಲ್ಲ. ಅದಕ್ಕೆ ನಮ್ಮ ಬೇಡಿಕೆ ದಿನಾಚರಣೆ ಮೇ ಡೇ ಅಂತಂದ್ರೆ ಎಲ್ಲರಿಗೆ ಮನೆಗಳು ಕೊಡಬೇಕು, ವಸತಿ ಇಲ್ಲ ಅಂದ್ರೆ ವಸತಿ ಕೊಡಬೇಕು, ಆರೋಗ್ಯ ಸೇವೆ ಕೊಡಬೇಕು. ಯಾಕಂತ ಯಾಕೆ ನಾವು ಕೇಳ್ತಾ ಇದ್ದೇವೆ ಅಂತಂದ್ರೆ, ದುಡಿಯೋ ಜನ ಶ್ರಮ ವಹಿಸಿ ದುಡ್ತಕ್ಕಂಥ ಸಂಬಳ ಟ್ಯಾಕ್ಸ್ ಕೊಡ್ತೀವಿ. ಸುಮಾರು ಯಪ್ಪ ಐವತ್ತು ಲಕ್ಷ ಗಟ್ಟೆ ಕೋಟಿ ಗಟ್ಟಲೆ ಟ್ಯಾಕ್ಸ್ ಕೊಡ್ತೀವಿ. ಆ ಟ್ಯಾಕ್ಸ್ ಇಂದ ಸರ್ಕಾರ ಜನರಿಗೆ ಸೇವೆ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಟ್ಯಾಕ್ಸ್ ಸರ್ಕಾರ ವಸೂಲು ಮಾಡಿದಂಥ ಸಮ ಆ ಹಣವನ್ನ, ಬಂಡವಾಳನ ಜನರಿಗೆ ಧಾರೆ ಹೇಳ್ಬೇಕಾಗುತ್ತೆ. ಆದ್ರೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ದುಡಿ ಜನರಿಗೆ ಸೌಲಭ್ಯ ಕೊಡದೆ ಕಾರ್ಪೊರೇಟ್ ಒಳಗೆ ದೊಡ್ಡ ದೊಡ್ಡ ಶ್ರೀಮಂತರಿಗೆ ರಿಯಾಯಿತಿ ಕೊಡೋ ಮುಖಾಂತರ ಶ್ರಮಜೀವಿಗಳು ಶ್ರಮಿಗಳೇ ಇರಬೇಕು, ಬಡವರು ಬಡವರೇ ಇರಬೇಕು, ಆರ್ಥಿಕ ಸಂಕಷ್ಟದ ಆರ್ಥಿಕ ಸಂಕಷ್ಟ ಇರ್ಬೇಕು. ಈ ನೀತಿಗಳ ವಿರುದ್ಧವಾಗಿ ಈ ದುಡಿಯುವ ಜನ ಐಕ್ಯತೆ ಸಂಘಟನೆ ಮಾಡಿ ಒಂದು ಈಗಾಗಲೇ ಸಮಯ ಆಗಿದೆ. ತಾವು ಕೂಡ ಇದುವರೆಗೆ ತಿಳ್ಕೊಂಡಿದ್ರಿ. ಮುಂಬರ್ತಕ್ಕ ದಿನಗಳಲ್ಲಿ ಇವೆಲ್ಲ ಕಾರ್ಮಿಕರು ಒಂದು ಆಪ ಒಂದು ದಿವಸದ ಮಟ್ಟಿಗೆ ದೊಡ್ಡ ಮಟ್ಟದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳೋ ಮುಖಾಂತರ ಈ ಕಾರ್ಮಿಕ ಚಳವಳಿ ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಳೋ ಮುಖಾಂತರ ಸಂಘಟನೆ ಮಾಡೋ ಮುಖಾಂತರ ಒಂದು ಬಲಿಷ್ಠವಾದ ಸಂಘಟನೆ ಸೇಟಲ್ಲಿ ಕಟ್ಟುತ್ತದೆ ಅಂತ ಹೇಳ್ತಾ ನಾನು ಮಾತು. ಸಂಬಳ ಜಾಸ್ತಿ ಅಂಗನವಾಡಿ ಆಗಿರ್ಬೋದು, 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 ಕನಿಷ್ಠ ಮೂವತ್ತೈದು ಸಾವಿರ ಮೂವತ್ತಾರು ಸಂಬಳ ಕೊಡಬೇಕು ದೊಡ್ಡ ದೊಡ್ಡ ಹೋರಾಟಗಳಿವೆ. ಆ ಮೂವತ್ತೈದು ಸಾವಿರ ಸಂಬಳ ಯಾಕೆ ಬರ್ತಾ ಇದೆ ಸರ್ ದುಡಿತಕ್ಕಂಥ ವರ್ಗ ಅಂತಂದ್ರೆ, ಒಬ್ಬ ವ್ಯಕ್ತಿ ಗಂಡ ಹೆಂಡತಿ ಮಕ್ಕಳು ಜೀವನ ಮಾಡ್ಬೇಕಂತಂದ್ರೆ ಕನಿಷ್ಠ ಮೂವತ್ತೈದು ಸಾವಿರ ಬೇಕು.
ಸ್ವಲ್ಪ ಸರ್ ಪೂರ ಸರ್ಕೋ.
ಇವು ಮೂವತ್ತೈದು ಸಾವಿರ ಕೊಟ್ರೆ ಒಂದು ಕನಿಷ್ಠ ಜೀವನ ಮಟ್ಟ ಜೀವನ ಸಾಧ್ಯತೆ ಐತಿ. ಇದರಿಂದ ಏನಪ್ಪ ಅಂತಂದ್ರೆ ಆ ಹತ್ತು ಸಾವಿರ, ಎಂಟು ಸಾವಿರ, ಏಳು ಸಾವಿರ, ಆರು ಸಾವಿರ ಅಂತಕ್ಕಂಥ ಭಾಳ ಕಡಿಮೆ ಅಂತ ತಗೊಂಡು ಇದರಿಂದ ಬ ಬಡವರು ಎಪ್ಪತ್ತಾರು ಅಪೌಷ್ಟಿಕತೆ ಜನ ಸಾಯ್ತಾ ಇದ್ದಾರೆ. ಆ ರೋಗ ರುಜಿನ ಬರ್ತಾ ಇದ್ದೀವಿ, ಸರಿಯಾಗಿ ಆರೋಗ್ಯ ವ್ಯವಸ್ಥೆ ಕೂಡ ಬರ್ಸಕ್ಕಾಗ್ತಾ ಇಲ್ಲ. ಅದಕ್ಕೆ ಅಂತ ಈ ಶ್ರಮಿಕ ದಿನ, ಕಾರ್ಮಿಕ ದಿನಾಚರಣೆ ದಿವಸ ಇಡಿಯಾಗಿ ಜಗತ್ತಾದ್ಯಂತ ದುಡಿಯುವ ವರ್ಗ, ಅದಕ್ಕೆ ನಾವು ಬೋರ್ಡ್ ಇದೆ ನೋಡಿ, ವಿಶ್ವ ಕಾರ್ಮಿಕರು ಒಂದಾಗಿ ಹೋರಾಟಕ್ಕೆ ಮುಂದಾಗಿರ್ತಕ್ಕಂಥದ್ದು, ಇಡೀ ಜಗತ್ತಿನ ಕಾರ್ಮಿಕರು ಒಂದಾಗಿ ಹೋರಾಟಕ್ಕೆ ಮುಂದಾಗಿರ್ತಕ್ಕಂಥದ್ದು. ನೀವು ಗಳಿಸ್ತಕ್ಕ ನೀವು ಗಳಿಸ್ತಕ್ಕಂಥದ್ದು ಏನಪ್ಪ, ನೀವು ಸಂಕೋಲೆಯಿಂದ ಹೊರಗಡೆ ಬನ್ನಿ ಅಂತಕ್ಕಂಥದ್ದು.
ಆದ್ರೆ ಮುಂದೆ ಸರ್- ಸರ್ಕಾರದ ಅಧಿಕಾರ ಏನದಲ್ಲ, ಆ ದುಡಿತಕ್ಕ ಜನ ಶ್ರಮಿಸಿಗಳ ಅಧಿಕಾರ ಬೇಕು. ಪ್ರಜಾಪ್ರಭುತ್ವದಲ್ಲಿ ರೈತ ಕಾರ್ಮಿಕ ಸಂಘಟನೆಯಲ್ಲಿ ಕಾರ್ಮಿಕರ ಒಂದು ಸರ್ವಾಧಿಕಾರದಲ್ಲಿ ಒಂದು ಅಧಿಕಾರ ಬಂದ್ರೆ ಇಡೀ ದುಡಿಯುವ ಜನಕ್ಕೆ ಅಂತಾರೆ ಎಲ್ಲರಿಗೂ ವಸತಿ, ಎಲ್ಲರಿಗೂ ಮನೆಗಳು, ಉಚಿತ ಆರೋಗ್ಯ ಸೇವೆ ಹಲವಾರು ಕೊಡ್ತಕ್ಕಂಥ ಒಂದು ಸಮಾಜವಾದ ಕಮ್ಮಿ ಭಾರತ ಕಮ್ಯುನಿಸ್ಟ್ ಪಕ್ಷ C C I to C P M Bharat ಮಾರ್ಕ್ಸ್ವಾದಿ communist ಪಕ್ಷ ಉನ್ನತ ಉದ್ದೇಶದ ಜೀವಿಸಿಕೊಂಡು ಇವತ್ತು ಶ್ರಮಿಸುವ ಪರ ಹೋರಾಟ ಮಾಡ್ತಾ ಇದೆ. ಇವತ್ತು ಯಾವುದೇ ಪಕ್ಷ ಇರ್ಬೋದು, ರಾಜಕೀಯ ಪಕ್ಷಗಳು ತೆಗೆದುಕೊಳ್ರಿ, ಕಾಂಗ್ರೆಸ್ ತೆಗೆದುಕೊಳ್ರಿ, ಬಿಜೆಪಿ ತೆಗೆದುಕೊಳ್ರಿ, ಜನತಾದಳ ತೆಗೆದುಕೊಳ್ಳಿ, ಯಾವುದೇ ರಾಜಕೀಯ ಪಕ್ಷ ತೆಗೆದುಕೊಂಡ್ರು ಕೂಡ ದುಡಿತಕ್ಕಂಥ ಜನ ಜನರ ಪರ ಹೋರಾಟ ಮಾಡ್ತಕ್ಕಂಥ ಏಕೈಕ ಪಕ್ಷ ಅಂತಾರೆ ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ. ಆ ಸಿ I T ನೇತೃತ್ವದಲ್ಲಿ ಇವತ್ತು ಇಡೀ ರಾ ಇಂಡಿಯಾ ತುಂಬ ಹೋರಾಟ ಮಾಡ್ತಾ ಇದ್ದೇವೆ. ಭಾರತ ದೇಶದಲ್ಲಿ ಯಾವಾಗಾಯ್ತು ಕಾರ್ಮಿಕ ದಿನಾಚರಣೆ? ಹತ್ತೊಂಬತ್ತು ನೂರ ಇಪ್ಪತ್ಮೂರು ಜನವರಿ ಒಂದನೇ ತಾರೀಕು ಮದ್ರಾಸಲ್ಲಿ ಪ್ರಾರಂಭ ಆಯಿತು. ಮದ್ರಾಸಲ್ಲಿ ಹತ್ತೊಂಬತ್ತು ಇಪ್ಪತ್ತು ಭಾರತ ದೇಶ ಪ್ರಾರಂಭ ಆಯಿತು. ಹದಿನೆಂಟು ನೂರ ಎಂಬತ್ತ ಮೂ ಆರರಲ್ಲಿ ಪ್ರಾರಂಭ ಆಯಿತು ಅಮೆರಿಕ ಚಿಕಾಗೋದಲ್ಲಿ. ಆ ಭಾರತದಲ್ಲಿ ಪ್ರಾರಂಭ ಆಯಿತು ಹತ್ತೊಂಬತ್ತು ನೂರ ಇಪ್ಪತ್ಮೂರು ಜನವರಿ ಇಪ್ಪತ್ತ್ ಜನವರಿ ಜನವರಿ ತಿಂಗಳು. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಕಾರ್ಮಿಕರ ಐಕ್ಯತೆ ಇರಬೇಕು. ಕಾರ್ಮಿಕರ ಐಕ್ಯತೆ ಹೊಡಿತಕ್ಕಂಥ ಶಕ್ತಿಗಳು ಯಾವುವು? ವಿಚಿತ್ರ ಕಾರ್ಯಶಕ್ತಿಗಳು, ಜಾತಿವಾದ, ಕೋಮುವಾದ, ಕೋಮುವಾದ ಜಾತಿವಾದವನ್ನು ಏನಪ್ಪ ಅಂದ್ರೆ ಶ್ರಮಿಕ ಜೀವಿಗಳು ಮುನ್ನಡೆಸಬೇಕಾಗಿದೆ. ಇವತ್ತು ಅಲ್ಪಸಂಖ್ಯಾತರಲ್ಲಿ ಭುಗುಲು ಎಬ್ಬಿಸ್ತಕ್ಕಂಥದ್ದು, ಭಯ ಹುಟ್ಟಿಸ್ತಕ್ಕಂಥದ್ದು ಏನಪ್ಪ ನೀತಿಗಳು ಬರ್ತೇವೆ. ಇವತ್ತು ಸಂವಿಧಾನದಲ್ಲಿ ಕಲ್ಯಾಣ ರಾಷ್ಟ್ರ ಅಂತ ನಾವು ಕರಿತೇವೆ. ಕಲ್ಯಾಣ ರಾಷ್ಟ್ರ ಎಂಬ ಸಂವಿಧಾನ ನಿಯಮ ಅಳವಡಿಸ್ಕೊಂಡಿದ್ವಿ. ಕಲ್ಯಾಣ ರಾಷ್ಟ್ರ ಅಂದ್ರೆ ವೆಲ್ಫೇರ್ ಸ್ಟೇಟ್. ವೆಲ್ಫೇರ್ ಸ್ಟೇಟ್ ಅಂತಂದ್ರೆ ಇಡೀ ದೇಶದಲ್ಲಿ ಜೀವನ ಮಾಡ್ತಕ್ಕಂಥವ್ರಿಗೆ, ಎಲ್ಲಾ ಜನತೆಗೆ ಉ- ಉದ್ಯೋಗ ಇರಬೇಕು, ವಾಸಕ್ಕೆ ಮನೆ ಇರಬೇಕು, ಆರೋಗ್ಯ ಸೇವೆ ಇರಬೇಕು, ಎಲ್ಲ ನಿಶ್ಚಿಂತ ಏನಪ್ಪ ಅಂತಂದ್ರೆ ಜೀವನ ಮಾಡ್ತಕ್ಕಂಥ ನೆಮ್ಮದಿ ಇರಬೇಕು ಅಂತ. ದೇಶದಲ್ಲಿ ಏನಾಗಿದೆ, ಸುಮಾರು ಐವತ್ತು ಲಕ್ಷ ಸ- ಸರ್ಕಾರಿ ನೌಕರರು ಖಾಲಿ ಇವೆ, ಎರಡೂವರೆ ಲಕ್ಷ ಸರ್ ರಾಜ್ಯ ಸರ್ಕಾರ ನೌಕರ ಉದ್ಯೋಗ ಖಾಲಿ ಇವೆ. ಆಮೇಲೆ ಅಂಗನವಾಡಿ ನೌಕರಿಗೆ ಭದ್ರತೆ ಇಲ್ಲ, ದುಡಿತಕ್ಕಂಥ ಕಾರ್ಮಿಕರಿಗೆ ಭದ್ರತೆ ಇಲ್ಲ, ಹಮಾಲರಿಗೆ ಭದ್ರತೆ ಇಲ್ಲ. ಅದಕ್ಕೆ ನಮ್ಮ ಈ ಬೇಡಿಕೆ ದಿನಾಚರಣೆ ಮೇ ಡೇ ಅಂತಾರೆ, ಎಲ್ಲರಿಗೆ ಮನೆಗಳು ಕೊಡಬೇಕು, ವಸತಿ ಇಲ್ಲ ಅಂದ್ರೆ ವಸತಿ ಕೊಡಬೇಕು, ಆರೋಗ್ಯ ಸೇವೆ ಕೊಡಬೇಕು. ಯಾಕಂತ ಯಾಕೆ ನಾವು ಕೇಳ್ತಾ ಇದ್ದೇವೆ ಅಂತಂದ್ರೆ, ದುಡಿಯೋ ಜನ ಶ್ರಮ ವಹಿಸಿ ದುಡ್ತಕ್ಕಂಥ ಶ್ರಮ ಟ್ಯಾಕ್ಸ್ ಕಟ್ತೀವಿ. ಸುಮಾರು ಯಪ್ಪ ಐವತ್ತು ಲಕ್ಷ ಗಟ್ಟಲೆ ಕೋಟಿ ಗಟ್ಟಲೆ ಟ್ಯಾಕ್ಸ್ ಕೊಟ್ವಿ. ಆ ಟ್ಯಾಕ್ಸ್ ಇಂದ ಸರ್ಕಾರ ಜನರಿಗೆ ಸೇವೆ ಕೊಡಬೇಕಾಗುತ್ತೆ. ಯಾಕಂದ್ರೆ ಟ್ಯಾಕ್ಸ್ ಸರ್ಕಾರ ವಸೂಲು ಮಾಡಿದಂಥ ಸಮ ಆ ಹಣವನ್ನ, ಬಂಡವಾಳನ ಜನರಿಗೆ ಧಾರೆ ಎರಿಬೇಕಾಗುತ್ತೆ. ಆದ್ರೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ದುಡಿ ಜನರಿಗೆ ಸೌಲಭ್ಯ ಕೊಡದೆ ಕಾರ್ಪೊರೇಟ್ ಒಳಗೆ ದೊಡ್ಡ ದೊಡ್ಡ ಶ್ರೀಮಂತರಿಗೆ ರಿಯಾಯಿತಿ ಕೊಡೋ ಮುಖಾಂತರ ಶ್ರಮಜೀವಿಗಳು ಶ್ರಮಿಗಳೇ ಇರಬೇಕು, ಬಡವರು ಬಡವರೇ ಇರಬೇಕು, ಆರ್ಥಿಕ ಸಂಕಷ್ಟದ ಆರ್ಥಿಕ ಸಂಕಷ್ಟ ಇರ್ಬೇಕು ಅಂತ ಈ ನೀತಿಗಳ ವಿರುದ್ಧವಾಗಿ ಈ ದುಡಿಯುವ ಜನ ಐಕ್ಯತೆ ಸಂಘಟನೆ ಮಾಡಿ ಒಂದು ಈಗಾಗಲೇ ಸಮಯ ಆಗಿದೆ. ತಾ- ತಾವು ಕೂಡ ಇದುವರೆಗೆ ತಿಳ್ಕೊಂಡಿದ್ರಿ. ಮುಂಬರ್ತಕ್ಕ ದಿನಗಳಲ್ಲಿ ಎಲ್ಲ ಕಾರ್ಮಿಕರು ಒಂದು ಆಪ ಒಂದು ದಿವಸದ ಮಟ್ಟಿಗೆ ದೊಡ್ಡ ಮಟ್ಟದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳೋ ಮುಖಾಂತರ ಈ ಕಾರ್ಮಿಕ ಚಳವಳಿ ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಳೋ ಮುಖಾಂತರ ಸಂಘಟನೆ ಮಾಡೋ ಮುಖಾಂತರ ಒಂದು ಬಲಿಷ್ಠವಾದ ಸಂಘಟನೆ ಸೇಟಲ್ಲಿ ಕಟ್ಟುತ್ತದೆ ಅಂತ ಹೇಳ್ತಾ ನಾನು ಮಾತು.
ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರರಲ್ಲಿ ಸ್ಟಾರ್ಟ್ ಆಯ್ತು ಅಂತ ಹೇಳೋದ್ರ ಮೂಲಕ ಮತ್ತು ಏನು ಸ್ವತಂತ್ರ ಪೂರ್ವದಲ್ಲಿ ಸೌಲಭ್ಯಗಳನ್ನ ಪಡೆದಿದ್ದೆವು, ಆಮೇಲೆ ಸ್ವತಂತ್ರ ನಂತರ ಕೂಡ ಸೌಲಭ್ಯಗಳು ಪಡೆದಿದ್ದೆವು. ಆ ಸೌಲಭ್ಯಗಳು ಈಗ ಮತ್ತೆ ಮೊಟಕುಗೊಳಿಸಿದ್ದಾರೆ ಅನ್ನುವ ಮಾತನ್ನ ಸುರೇಶ್ ಜಿ ಬಿ ಅವರು ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳಿ ಈಗ ನಮ್ಮ ಸುರೇಶ್ ಆ, ಸುರೇಖಾ ರಜಪೂತರವರು ಮಾತಾಡ್ಬೇಕಂತ ಕೇಳ್ಕೊತೀನಿ.
ಇವತ್ತಿನ ದಿವಸ ವಿಶ್ವ ಕಾರ್ಮಿಕ ದಿನಾಚರಣೆಗೆ ಬಂದಂತ ಎಲ್ಲರಿಗೆ ಅಭಿನಂದನೆ ಹೇಳ್ತಾ, ಇವತ್ತ ವಿಶ್ವ ಕಾರ್ಮಿಕ ದಿನಾಚರಣೆ ಅಂದ್ರ ನಮ್ಮ ಹಂದ್ರ ಅವರು ಸಾಕಾದಷ್ಟು ಮಾತಾಡ್ಯಾರ, ಜಿ ವಿ ಸುರೇಶ್ ಅವ್ರು ಮಾತಾಡ್ಯಾರ. ಆದ್ರೂ ನಾ ಒಂದ್ ಎರಡೇ ಎರಡು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನ. ಇವತ್ತ ಇದು ವಿಶ್ವ ಕಾರ್ಮಿಕ ದಿನಾಚರಣೆ ಏನದ, ನಮ್ಮ ಬಿಜಾಪುರ ಒಳಗ್ನು ಬಹಳಷ್ಟು ವರ್ಷದಿಂದ ನಾವು ವಿಭಜನೆಯಿಂದ ಇದು ಮಾಡ್ಕೋತ ಬಂದೆವು. ಹಮಾರ ಸಂಘದಿಂದ ಅತಿ ಅತಿ ವಿಶೇಷವಾದಂತ ಇವತ್ತಿನ ದಿವಸ ಅವ್ರ, ಯಾಕಂದ್ರ ನಾವ್ ಯಾವತ್ತೂ ಒಂದು ಘೋಷಣೆ ಆಗ್ತಿದ್ದೇವೆ, ನಮ್ಮಲ್ಲೇ ಇಲ್ಲ ಹಿಂದೂ ರಕ್ತ, ನಮ್ಮಲ್ಲೇ ಇಲ್ಲ ಮುಸ್ಲಿಂ ರಕ್ತ, ನಮ್ಮಲ್ಲೇ ಇಲ್ಲ ಕ್ರೈಸ್ತ ರಕ್ತ, ನಮ್ಮಲ್ಲೇ ಇರುವ ದುಡಿಯುವ ಜನರ ರಕ್ತ, ಅದುವೇ ಕೆಂಪ ರಕ್ತ, ಅದುವೇ ದುಡಿಯುವ ಜನರ ರಕ್ತ, ಇನ್ ಕ್ಲಾಬ್ ಜಿಂದಾಬಾದ್ ಅಂತ ನಾವು ಮೆರವಣಿಗೆ ಒಳಗೆ ಘೋಷಣೆ ಹಾಕೋತ ಇಲ್ಲಿ ತನಕ ಬರ್ತಿದ್ದೆವು. ಅದೇ ರೀತಿಯಿಂದ ಇವತ್ತಿನ ದಿವಸ ಬಹಳಷ್ಟು ಗ್ರಾಮ ಪಂಚಾಯತಿಯವರು, ಅಂಗನವಾಡಿಯವರು, ಬಿಸಿ ಊಟದವರು, ಯಾವುದ್ಯಾವ ಸಂಘಟನೆ ಅಸಂಘಟಿತ ಕಾರ್ಮಿಕರದಾರ, ಅವರೆಲ್ಲರೂ ಒಂದಾಗಿ ಹೋರಾಟ ಮಾಡುವುದು ದಿವಸ ಅಂದ್ರೆ ವಿಶ್ವ ಕಾರ್ಮಿಕ ದಿನಾಚರಣೆ ಅಂತ ನಾವು ಹೆಮ್ಮೆದಿಂದ ಹೇಳುವುದು. ನಮ್ಮ ಜಿ ಬಿ ಸುರೇಶ್ ಹೇಳ್ದಂಗ ಯಾವ್ದೂನು ನಾವೇನೇ ನಿಮ್ ಕಡೆ ಒಟ್ಟಿಗೆ ಬರುವುದಿಲ್ಲ, ಇದು ಸಂಘಟನೆ ಮಾಡಿ.
ಇವತ್ತು ಮೇ ದಿನಾಚರಣೆ ಆಚರಣೆ ಬಿಜಾಪುರ ಜಿಲ್ಲೆಯಲ್ಲಿ ಆಚರಣೆ ಮಾಡಿದ್ದೇವೆ. ಇದು ಕಾರ್ಮಿಕ ದಿನಾಚರಣೆ ಯಾಕೆ ಆಚರಣೆ ಮಾಡ್ತಾ ಇದ್ದೇವೆ, ಇದು ಹಿನ್ನೆಲೆ ಏನು, ಇವತ್ತು ಕಾರ್ಮಿಕ ದಿನಾಚರಣೆ ಯಾಕೆ ಬಂತು ಅಂತಕ್ಕಂಥ ಹಿನ್ನೆಲೆಯನ್ನು ತಿಳ್ಕೊಳ್ಳೋದು ಅವಶ್ಯಕತೆ ಐತಿ. ಕಾರ್ಮಿಕ ದಿನಾಚರಣೆ ಹದಿನೆಂಟುನೂರ ಎಂಬತ್ತಾರು ಮೇ ಒಂದರಂದು ಅಮೇರಿಕದ ಅಮೇರಿಕದ ಚಿಕಾಗೋ ನಗರದಲ್ಲಿ ಹೇ ಮಾರ್ಕೆಟ್ನಲ್ಲಿ ಸುಮಾರು ಮೂವತ್ತೈದು ಸಾವಿರ ಜನ ಏನಪ್ಪ ಅಂತಂದ್ರೆ ಪ್ರತಿಭಟನೆ ಮಾಡಿದಾಗ ಗೋಲಿಬಾರ್ ಆಯಿತು. ಆ ಸಂದರ್ಭದಲ್ಲಿ ಸುಮಾರು ಏನಪ್ಪ ಅಂತ ಪೊಲೀಸ್ ಆಫೀಸರ್ಸ್ ಮತ್ತು ಜನಸಾಮಾನ್ಯ ಕಾರ್ಮಿಕರು ತೀರ್ಕೊಂಡ್ರು. ಸೊ ಅವತ್ತೇನಪ್ಪ ಅಂತ ಒಂದು ಬಿಳಿ ಅಂಗಿ ಹಾಕೊಂಡು ಅದಕ್ಕೆ ರಕ್ತದೊಂದು ಒದಿಸಿ ಎದ್ದು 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 ಅವತ್ತಿನ ದಿನ ಪ್ರತಿಭಟನೆ ಮಾಡಿದರು. ಅಂದರೆ ಇಡಿಯಾಗಿ ಅವತ್ತು ಸುಮಾರು ಕಾರ್ಮಿಕರು ಏನಪ್ಪ ಅಂತಾರೆ ಶ್ರಮ ಜೀವನ ಸುಮಾರು ದಿನಕ್ಕೆ ಒಂದು ಗಂಟೆ ಒಂದು ದಿವಸಕ್ಕೆ ಇಪ್ಪ ಹದಿನಾ ಹನ್ನೆರಡು ತಾಸು ಹದಿನೈದರಿಂದ ಹನ್ನೆರಡು ತಾಸು ದುಡ್ಸ್ಕೊಳ್ತಿದ್ರು. ಕಡಿಮೆ ವೇತನ, ಹೆಚ್ಚಿನ ಶ್ರಮ ವಹಿಸ್ತಿದ್ರು. ಯಾವುದೇ ಮೂಲಭೂತ ಸೌಕರ್ಯಗಳಿದ್ದಿಲ್ಲ. ಅಂದರೆ ಅವಾಗ ಹೋರಾಟದ ಮೂಲ ಉದ್ದೇಶ ಅಂತಾರೆ ಬೇಡಿಕೆ ದಿನಾಚರಣೆ, ಕಡಿಮೆ ಅವಧಿ ದುಡ್ಸ್ಕೊಳ್ಬೇಕು, ಸಂಬಳ ಜಾಸ್ತಿ ಕೊಡಬೇಕು, ಕಾರ್ಮಿಕರ ಆರ್ಥಿಕ ಸ್ಥಿತಿಗತಿಗಳನ್ನ ಸುಧಾರಿಸಬೇಕಂತ ಒಂದು ಹಿನ್ನೆಲೆಯಲ್ಲಿ ಆ ಹಿನ್ನೆಲೆ ಹೋರಾಟ ಮಾಡಿ ಪ್ರತಿಭಟನೆ ಮಾಡಿದರು. ಆ ನಂತರ ಹದಿನೆಂಟುನೂರ ಎಂಬತ್ತಾರು ಮೇ ಒಂದರಿಂದ ಎಪ್ಪತ್ತು ಮೇ ದಿನಾಚರಣೆ ಆಚರಣೆ ಮಾಡಬೇಕಂತ ತೀರ್ಮಾನ ಆಯಿತು. ನ ನಂತರ ನಂತರ ಭಾರತ ದೇಶದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು ಮದ್ರಾಸಲ್ಲಿಂದ ಪ್ರಾರಂಭ ಆಯಿತು.
ಇದು ಕಾರ್ಮಿಕ ದಿನಾಚರಣೆ ಅಂದರೆ ಇಡೀ ಜಗತ್ತಿನಾದ್ಯಂತ ದುಡಿಯುವ ಜನ, ಶ್ರಮಜೀವಿಗಳು ಯಪ್ಪ ಅಂತ ತಮ್ಮ ಯಪ್ಪ ಸೌಲಭ್ಯಗಳನ್ನ ಪಡ್ಕೊಳ್ಳೋಕೆ, ಹೆಚ್ಚಿನ ಸೌಲಭ್ಯ ಪಡ್ಕೊಳ್ಳೋಕ್ಕಾಗಿ ಹೋರಾಟ ದಿನಾಚರಣೆ, ಬೇಡಿಕೆ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಇದು ಶೇಕಡ ಅರವತ್ತೊಂದು ಅರವತ್ತೈದು ಪರ್ಸೆಂಟೇಜು ಶ್ರಮಜೀವಿಗಳು ಸಂಘಟಿತ ವಲಯ ಆಗಿರ್ಬೋದು, ಅಸಂಘಟಿತ ವಲಯ ಜೀವನ ಆಗಿರ್ಬೋದು, ಅಸಂಘಟಿತ ವಲಯ ಶ್ರಮಿಕರಾಗಿರ್ಬೋದು, ಅಂಗನವಾಡಿ ಆಗಿರ್ಬೋದು, ಬಿಸಿ ಊಟ ಆಗಿರ್ಬೋದು, ದುಡಿಯುವ ಶ್ರಮಜೀವಿಗಳು ಕಡಿಮೆ ಸಂಬಳದಲ್ಲಿ ದುಡಿದು ಹೆಚ್ಚಿನ ಯಪ್ಪ ಅಂತ ಸಂಪತ್ತನ್ನ ಯಪ್ಪ ಅಂತ ಶ್ರೀಮಂತರಿಗೆ ಕೊಡ್ತಾ ಇದ್ದಾರೆ. ಆದರೆ ಶೇಕಡ ಎಪ್ಪತ್ತಾರು ಎಪ್ಪತ್ತರಷ್ಟು ಎಪ್ಪ ಎಂಬ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟೇಜು ಶ್ರೀಮಂತರು ಎಪ್ಪತ್ತು ಅನುಭವಿಸ್ತಾ ಇದ್ದಾರೆ. ಕೇವಲ ಹತ್ತು ಹದಿನೈದು ಪರ್ಸೆಂಟೇಜ್ ದುಡಿಯೋ ಸ ದುಡಿಯೋರ ವೇತನ ಕಡಿಮೆ ಕೊಡ್ತಾ ಇದ್ದಾರೆ. ಇದರಿಂದ ದುಡಿಯೋ ಜನ ಆರ್ಥಿಕವಾಗಿ ಭಾಳ ಕೆಳಮಟ್ಟದ ಜೀವನ ಮಾಡ್ತಾ ಇದ್ದಾರೆ, ರೋಗ ರುಜಿನಗಳು ಸಾಯ್ತಾ ಇದ್ದಾರೆ. ಇದರಿಂದ ಯಪ್ಪ ಅಂತ ಯಾವುದು ಶ್ರಮಜೀವಿಗಳಪ್ಪ ಅಂತಂದ್ರೆ ಶ್ರಮಜೀವಿಗಳಪ್ಪ ಅಂತ ಸಂಘಟಿತರಾಗಬಾರದ ದೃಷ್ಟಿಯಿಂದ ಹಲವಾರು ಯಪ್ಪ ಅಂತ ವಿಚಿತ್ರ ಶಕ್ತಿಗಳು, ಕೋಮುವಾದ ಶಕ್ತಿಗಳು ಜನರು ವಿಭಜನೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಇಡೀ ಶ್ರಮಜೀವಿಗಳು ತಮ್ಮ ಸ್ಥಿತಿಗತಿಗಳನ್ನ ಅರ್ಥ ಮಾಡಿಕೊಂಡು ಸಂಘಟಿತರಾಗೋ ಮುಖಾಂತರ ಹೋರಾಟ ಮಾಡಿ ನಮ್ಮ ಬೇಡಿಕೆ ತಮ್ಮ ಬೇಡಿಕೆ ಈಡೇರಿಸುವ ಮುಖಾಂತರ ಆರ್ಥಿಕ ಸ್ಥಿತಿಗತಿಗಳನ್ನ ಸುಧಾರಿಸಿಕೊಳ್ಳೋದು ಅವಶ್ಯಕತೆ ಐತಿ. ಈಗ ಆರ್ಥಿಕ ಸರ್ಕಾರ, ಕೇಂದ್ರ ಸರ್ಕಾರ ಬಿ ಜೆ ಪಿ ಆಗಿರ್ಬೋದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ದುಡಿ ಜನರ ಪರವಾಗಿ ನೀತಿಗಳಿಲ್ಲ. ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ನೀತಿ ಬಂದಾಗಿಂದ ದುಡಿ ಜನರಿಗೆ ಇನ್ನೂ ಕಷ್ಟದಲ್ಲಿ ಕಷ್ಟ, ಕಷ್ಟದ ಕಷ್ಟ ಜಾಸ್ತಿ ಆಗ್ತಾರೆ. ಆದ್ರೆ ಏನಪ್ಪ ಅಂದ್ರೆ ಇಡಿಯಾಗಿ ಜನ ಯಪ್ಪ ಅಂತ ಶ್ರಮಜೀವಿಗಳಪ್ಪ ಅಂತ ಒಂದಾಗಿ, ವಿಶ್ವದ ಕಾರ್ಮಿಕರು ಒಂದಾಗಿ ಹೋರಾಟಕ್ಕೆ ಮುಂದಾಗಿ ಅಂತೇಳಿ ನಮ್ಮ ನಮ್ಮ ಶ್ರಮಿಕರು ತಮ್ಮ ಆರ್ಥಿಕ ಭದ್ರತೆಗೋಸ್ಕರ ಆರ್ಥಿಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೋದಕ್ಕೋಸ್ಕರ ಈ ಒಂದು ಹೋರಾಟ ಸಂಘ ನಾವು ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಇದು ಬಿಜಾಪುರ ಜಿಲ್ಲೆಯಲ್ಲೂ ಕೂಡ ನಮ್ಮ ನಮ್ಮ ಲಕ್ಷ್ಮಣ ಅಂದ್ರಾಳ ಕಾರ್ಯದರ್ಶಿ ನೇತೃತ್ವದಲ್ಲಿ ಇಡೀ ಯಪ್ಪ ಅಂತಾರೆ ನಮ್ಮ ಬಿಜಾಪುರ ಜಿಲ್ಲಾ ಕಾರ್ಮಿಕ ಸಂಘಟನೆ ಮುಖಂಡ ಸೇರಿ ಅಂಗನವಾಡಿ, ಬಿಸಿ ಊಟ ಮತ್ತು ಹಮಾಲಿ ಕಾರ್ಮಿಕ ಸಂಘ ಹೋರಾಟ ಮಾಡ್ಕೊಂಡು ಮಾಡಿದ್ದೀವಿ. ಈ ಮೇ ಮುಂಬರ್ತಕ್ಕ ದಿನಗಳಲ್ಲಿ ಇನ್ನೂ ಹೆಚ್ಚು ಮಟ್ಟದಲ್ಲಿ ಕಾರ್ಮಿಕ ಸಂಘಟನೆ ಮಾಡಿ ಕಾರ್ಮಿಕ ಹಕ್ಕುಗಳು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಹೇಳೋ ಮುಖಾಂತರ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ತಿಂಗಳು ಮೇ ಇಪ್ಪತ್ತನೇ ತಾರೀಕಿಗೆ ಇಡೀ ಭಾರತ ರಾಷ್ಟ್ರಾದ್ಯಂತ ಬ ಹೋರಾಟ ಚಳುವಳಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಬಿಜಾಪುರ ಜಿಲ್ಲೆ ಕೂಡ ಕೂಡ ಒಂದು ದೊಡ್ಡ ಮಟ್ಟ ಹೋರಾಟ ಮಾಡ್ತೀವಿ, ಕನಿಷ್ಠ ವೇತನಕ್ಕಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಮೇ ದಿನಾಚರಣೆ ಮಾಡ್ತೀವಿ.
ಸರ್ ಹೆಸರು ಹೇಳ್ರಿ.
ನಾನು ಸುರೇಶ್ ಜಿ ಅಂತೇಳಿ ಸಿ I T Bijapur.
ನೇತೃತ್ವದಲ್ಲಿ ಬಿಜಾ ಪ್ರತಿ ವರ್ಷದಂತೆ ಬಿಜಾಪುರದಲ್ಲಿ ಬಿಜಾಪುರದ ನಗರ ಮತ್ತು ಬಿಜಾಪುರ ತಾಲೂಕಿನ ನಮ್ಮ ಕಾರ್ಮಿಕರ ನೇತೃತ್ವದಲ್ಲಿ ಇವತ್ತು ಮೇ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಈ ಆಚರಣೆ ಇವತ್ತು ವಿಶ್ವದಲ್ಲೆಲ್ಲ ಆಚರಣೆ ಮಾಡೋದ್ರ ಮೂಲಕ ಇವತ್ತು ಕಾರ್ಮಿಕರು ಹದಿನೆಂಟುನೂರ ಎಂಬತ್ತಾರರಲ್ಲಿ ಏನು ಚಿಕಾಗೋ ನಗರದಲ್ಲಿ, ಯಾಕಪ್ಪ ಚಿಕಾಗೋ ನಗರದಲ್ಲಿ ಅವತ್ತು ಒಂದು ಕ್ರಾಂತಿ ಆಯಿತು. ಆ ಕ್ರಾಂತಿ ಯಾಕಾಯ್ತಪ್ಪ ಅಂತಂದ್ರೆ ಅವತ್ತಿನ ಅಲ್ಲಿಯ ಮಾಲೀಕರು ಹದಿನೆಂಟು ತಾಸ ಹದಿನಾರು ತಾಸ ಇವತ್ತು ಕಾರ್ಮಿಕರನ್ನ ದುಡಿಸುತ್ತಿದ್ದರು. ಆ ಒಂದು ಅವ್ರಿಗೆ ವೇತನ ಮಾತ್ರ ಕೊಡ್ತಿದ್ದಿರಲಿಲ್ಲ. ಅದಕ್ಕಾಗಿ ಅವತ್ತಿನ ಕಾರ್ಮಿಕ ಮುಖಂಡರ ನೇತೃತ್ವದಲ್ಲಿ ಒಂದು ಕಾರ್ಮಿಕರೆಲ್ಲ ಸೇರಿ ಹೋರಾಟ ಮಾಡೋದ್ರ ಮೂಲಕ ಒಂದು ಕಾನೂನುಗಳನ್ನು ಜಾರಿ ಬರೋ ರೀತಿಯಲ್ಲಿ ಮಾಡಿದ್ದಾರೆ. ಅದು ಏನಪ್ಪಾ ಅಂತಂದ್ರೆ ದಿನಕ್ಕೆ ಎಂಟು ಗಂಟೆ ಕೆಲಸ, ಎಂಟು ಗಂಟೆ ನಿದ್ರೆ, ಎಂಟು ಗಂಟೆ ಮನರಂಜನೆ ಅನ್ನೋ ರೀತಿಯಲ್ಲಿ ಇವತ್ತು ಹದಿನೆಂಟುನೂರ ಎಂಬತ್ತಾರರ ಹೋರಾಟದ ಫಲವಾಗಿ ಇವತ್ತು ಜಾರಿಗೆ ಬಂತು. ಆ ಜಾರಿಗೆ ಬಂದಂಥ ಕಾನೂನುಗಳು ಇವತ್ತು ನಮ್ಮನ್ನು ಆಳುತ್ತಿರುವಂಥ ಭಾರತ ಸರ್ಕಾರ ಇವತ್ತು ಆ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಇವತ್ತು ಇಪ್ಪತ್ತೊಂಬತ್ತು ಇದ್ದ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ನಾಲ್ಕು ಕೋಡ್ಗಳಂತೇಳಿ, ಆ ಕೋಡುಗಳು ಯಾರ ಪರವಾಗಿದಪ್ಪ ಅಂದ್ರೆ ಮಾಲೀಕರ ಪರವಾಗಿ, ಯಾರು ದುಡಿಸ್ಕೊಳ್ತಾರ ಅವ್ರ ಪರವಾಗಿ ಇರುವಂಥ ಕಾನೂನುಗಳನ್ನು ತಂದು ಇವತ್ತು ನಮ್ಮ ಕಾರ್ಮಿಕರ ವಿರೋಧಿ ನೀತಿಯನ್ನ, ಕಾರ್ಮಿಕರ ಶ್ರಮವನ್ನು ಕದಿಯುವ ನೀತಿಯಲ್ಲಿ ಇವತ್ತು ಮತ್ತೆ ಸ್ವತಂತ್ರ ಪೂರ್ವದಲ್ಲಿ ಏನಿತ್ತು ಅಥವಾ ಚಿಕಾಗೋ ನಗರದಲ್ಲಿ ಏನು ನಡೆದು ಘಟನೆ ನಡೀತು, ಆ ಸಂದರ್ಭದಲ್ಲಿ ಯಾವ ಪರಿಸ್ಥಿತಿ ಸ ಕಾರ್ಮಿಕರದಿತ್ತು ಅದೇ ಪರಿಸ್ಥಿತಿಯನ್ನ ಇವತ್ತು ಸರ್ಕಾರಗಳು ತರಲು ಹೊರಟಿವೆ. ಅದರ ವಿರುದ್ಧವಾಗಿ ಇವತ್ತು ಕಾರ್ಮಿಕರ ದಿನವನ್ನ ನಾವು ಆಚರಿಸೋದ್ರ ಮೂಲಕ ಮತ್ತು ಈ ತಿಂಗಳ ಇಪ್ಪತ್ತನೇ ತಾರೀಕು ಕಾರ್ಮಿಕರ ಒಂದು ರಾಷ್ಟ್ರಮಟ್ಟದ ಹೋರಾಟವನ್ನ ಹಮ್ಮಿಕೊಳ್ಳೋದ್ರ ಮೂಲಕ ಇವತ್ತು ಕಾರ್ಮಿಕ ದಿನಾಚರಣೆಯನ್ನ ಆಚರಣೆ ಮಾಡುವ ಅಂತ ಹೇಳಿ ಈ ಸಂದರ್ಭ ಹೇಳಬಯಸ್ತೇನೆ.
ಹೆಸರು
ನನ್ನ ಹೆಸರು Lakshmana Andral, C I T U ಪ್ರಧಾನ ಕಾರ್ಯದರ್ಶಿ.
ಮೇ ಒಂದು ಕಾರ್ಮಿಕ ದಿನಾಚರಣೆ. ಈ ಕಾರ್ಮಿಕ ದಿನಾಚರಣೆ ವಿಶೇಷ ಏನಪ್ಪಾ ಅಂತಂದ್ರ ಹದಿನೆಂಟುನೂರ ಎಂಬತ್ತಾರರಲ್ಲಿ ನಡೆದ ಹೋರಾಟದ ಒಂದು ವಿಜಯದ ಪ್ರತಿಫಲ.
ಹೇಳು ಬರ್ರಿ.
ಇವತ್ತು ನಾವೆಲ್ಲ ಪ್ರತಿ ವರ್ಷದಂಗ ಈ ವರ್ಷನೂ ಮೇ ಒಂದು ಮೇ ಒಂದರಂದು ಕಾರ್ಮಿಕ ದಿನಾಚರಣೆ ಆಚರಿಸ್ತೇವೆ. ಈಗ ನಮ್ಮನ್ನ ಆಳುವಂತ ಸರ್ಕಾರಗಳು, ಅದರಲ್ಲಿ ಈ ಮೋದಿ ಸರ್ಕಾರ ಏನ್ ಹೇಳ್ತದಪ್ಪ ಅಂತಂದ್ರ ನಾ ಖಾವಂಗ ನಾ ಖಾನೆ ದೂಂಗ ಅಂದ್ರ ಮೊದಲು ಏನ್ ಹೇಳ್ತಿದ್ರು ಖಾವಂಗ ಖಾನೆ ದೂಂಗ. ಈಗ ಏನ್ ಹೇಳ್ತಾರಪ್ಪ ಅಂತಂದ್ರ ಅವ್ರ ವ್ಯಾಖ್ಯೆ ಬದಲಾಗ್ಯದ. ನಾ ಖಾವಂಗ ಮುಜೆ ಜೋ ಇಲೆಕ್ಷನ್ ಮೇ ಮದದ್ ಕಿಯಾ ಮನೆ ಇಸ್ಕೋ ಖಿಲಾವಂಗ ಅನ್ನೋ ಒಂದು ತತ್ವದಡಿ ಅವ್ರು ಕೆಲಸ ಮಾಡತ್ತಾರ. ಅದರಂತೆ ಮತ್ತೇನ್ ಹೇಳ್ತಾರಪ್ಪ ಅಂತಂದ್ರ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್. ಮೋದಿ ಅವರೇ ಇವತ್ತು ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ನಹಿ ಹೋ ರಹಾ ಹೈ, ಸಿರ್ಫ್ ಸಬ್ಕೆ ಸಾಥ್ ಚಂದ್ ಲೋಗೋಂ ಕಾ ವಿಕಾಸ್ ಹೋ ರಹಾ ಹೈ. ಇದು ಅದ್ರ ಸಲುವಾಗಿ ಆ ನಿಮ್ಮ ಒಂದು ಚುನಾವಣೆಯಲ್ಲಿ ನಿಮ್ಗೇನು ಸಹಾಯ ಮಾಡಿರಲ್ಲ, ಅವ್ರ ಒಂದು ವಿಕಾಸ ಮಾಡೋದು ಬಿಟ್ಟು ಬಡವರು, ಕಾರ್ಮಿಕರು ಇಂಥ ಒಂದು ವಿಕಾಸ ಮಾಡೋದ್ರಿಂದ ದೇಶದ ಅಭಿವೃದ್ಧಿ ಆಗ್ತದೆ ಅಂತೇಳಿ ನಾ ಹೇಳಕ್ ಇಷ್ಟಪಡ್ತೀನಿ.
ಹೆಸರು ಹೆಸರು.
Iranna Belvangi, C I T.
Sunanda Naik ಅವರು ಮಾತಾಡ್ಬೇಕಂತ ಕೇಳ್ತೀನಿ. ಹಂಗೆ ಮಾತಾಡಿ, ಜೋರ್ ಮಾತಾಡ್ತಾರೆ.
ಕಾರ್ಮಿಕ ದಿನಾಚರಣೆಗೆ ಶುಭಾಶಯನ್ನು ಕೋರುತ್ತಾ ಆ ಎಲ್ಲರಿಗೆ ನಾನು ಹಾರೈಕೆಯನ್ನು ಬಯಸುತ್ತೇನೆ. ಇವತ್ತು ಏನದ ಅಂದ್ರ ನಮ್ಮ ಹಬ್ಬ ನಾವೇ ಮಾಡ್ಕೋಬೇಕು. ಕಾರ್ಮಿಕರ ದಿನಾಚರಣೆ ಅಂದ್ರ ಇದ್ರೊಳಗ ಅಂಗನವಾಡಿಯವರು, ಬಿಸಿ ಊಟ, ಆಶಾ ವರ್ಕರು, ನೀವು ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಪಂಚಾಯತಿ ಕಾರ್ಮಿಕರು, ಆಮೇಲೆ ಏನದ ಮುನ್ಸಿಪಾಲ್ಟಿ ಕಾರ್ಮಿಕರು ಎಲ್ಲಾರು ನಾವು ಕೂಲಿ ಕಾರ್ ಕಾರ್ಮಿಕರೊಳಗೆ ಬರ್ತೀವಿ. ಇದು ಇಷ್ಟು ಮಹತ್ವ ದಿನ ಅದ ಅಂದ್ರ ಇವತ್ತಿನ ಸರ್ಕಾರ ಏನ್ ಮಾಡ್ಲಿಕತ್ತಾವೋ, ಯಾವ್ದಾರ ಒಂದು ಏನಾರ ಆಗೋಣ ತಮ್ಮ ಇದಕ್ ಬೆನ್ನ ಹಚ್ಚಿ ಸಣ್ಣ ಸಣ್ಣ ಹುಡುಗರು ಕರ್ಕೊಂಡ್ ಹೊಂಟಾರ. ಆದ್ರೆ ಇಲ್ಲಿ ಎಲ್ಲಾರು ಕುತ್ತವ್ರಿಗೆ ಮಕ್ಕಳು ಮೊಮ್ಮಕ್ಕಳು ಇರ್ಬೇಕು. ಇಲ್ಲಿ ನೀವು ಕೂಡ ಕಾರ್ಮಿಕ ದಿನಾಚರಣೆಗೆ ಕರ್ಕೊಂಡ್ ಬಹುದಾಗಿತ್ತು, ನಾವು ಕೂಡ ಕರ್ಕೊಂಡ್ ಬರ್ಬೋದಾಗಿತ್ತು. ಸರ್ಕಾರ ಏನ್ ಮಾಡ್ಲಿಕತ್ತದ, ಯಾವ್ದೋ ಒಂದ್ ಏನೋ ನೆವ ತಗುದು ಎಲ್ಲಾ ದುಡಿಯುವ ವರ್ಗದವ್ರಿಗೆ ಮೋಸ ಮಾಡ್ಲಿಕತ್ತದ. ಏನಾರ ಒಂದ್ ಮಾಡುದು, ಆ ಕಡೆ ಅವ್ರಿಗೆ ಇದು ಮಾಡುದು. ಇಲೆಕ್ಷನ್ ಬರೋಣ ಏನ್ ಮಾಡುದು, ಏನಾರ ಒಂದು ಆ ಅದು ಇದು ಆತ ಅಂತ ಹೇಳೋದು, ಅವ್ರ ಕಡೆ ಲಕ್ಷ ಕೊಡಂಗ್ ಮಾಡೋದು. ಅದಕ್ಕೆ ಇವತ್ತಿನ ದಿವಸ ಏನ್ ಏನ್ ಹೇಳಿಕತ್ತೀನಿ ಅಂದ್ರ, ವಿಶ್ವ ಕಾರ್ಮಿಕರ ದಿನಾಚರಣೆ ಇದು ಎಲ್ಲಾರು ನಾವು ಮಾಡುವಂತ ಒಂದು ದಿನಾಚರಣೆ. ಇದನ್ನ ನಾವು ಸತತವಾಗಿ ಮಾಡ್ಕೊತ ಬಂದೀವಿ. ಈ ಕಡೆ ಈ ಕಡೆ ಸ್ವಲ್ಪ ನಿರ್ಲಕ್ಷ್ಯ ಆಗ್ಯದ. ಈ ದಿನ ನಾ ಏನ್ ನೆನಸ್ತೀನಿ ಅಂದ್ರ ಬಿ ಸಿ ಕಾಕಾ ಅವ್ರಿಗೆ ನೆನಸ್ತೀನಿ. ಯಾಕಂದ್ರ ಕಾರ್ಮಿಕ ದಿನಾಚರಣೆ ಬರ್ತದ ಅಂದ್ರ ವಾರಗಟ್ಲೆ ತಯಾರು ಮಾಡ್ತಿದ್ರು ಅವ್ರು. ಈಗ ಎಲ್ಲಾರಿಗೂ ಅವ್ರವ್ರ ಕುಟುಂಬದ ಅವ್ರವ್ರಿಗೆ ವಜ್ಜಾಗ್ಯದ. ಅದ್ರ ಸಂಬಂಧ ಏನೇ ಆದ್ರೂ ನಾವು ನಮ್ಮ ದುಡಿಯೋ ವರ್ಗ ಇವತ್ತ ಕಾರ್ಮಿಕ ದಿನಾಚರಣೆ ಮಾಡಿರತ್ತೇಳಿ ನಾವು ಹೆಮ್ಮೆ ಪಡ್ಕೋತೀವಿ. ಇದೇ ರೀತಿ ನಾವೆಲ್ಲರೂ ಮುಂದೆ ಒಂದಾಗಿ ಕಾರ್ಮಿಕ ದಿನಾಚರಣೆಯನ್ನು ಮಾಡೋಣ ಅಂತ ಹೇಳಿ ಬಯಸುತ್ತಾ ಎಲ್ಲರಿಗೆ ಮತ್ತೊಮ್ಮೆ ನಾನು ಕಾರ್ಮಿಕ ದಿನಾಚರಣೆ ಶುಭಾಶಯನ್ನು ಕೋರುತ್ತಾ ನನ್ನ ಮಾತನ್ನು.
ಈ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಆತ್ಮೀಯ ಬಂಧುಗಳೇ, ಇವತ್ತು ಏ ನಮ್ಮ ಸಿ I T ಸಂಘದ ವತಿಯಿಂದ ಮೇ ಒಂದು ಕಾರ್ಮಿಕರ ದಿನಾಚರಣೆಯನ್ನು ಇಟ್ಟಿದ್ದಾರೆ. ಮತ್ತು ಇದು ವಿಶ್ವದಾದ್ಯಂತಲೂ ಇದೆ. ಮತ್ತು ಈಗ ಒಂದು ಏನು ಹೇಳ್ಬೇಕು ಅಂದ್ರೆ, ಎಲ್ಲ ಸರ್ಕಾರಗಳ ರಜೆ ಇದಾವೆ. ನಮ್ಮ ನಾವು ಅಂಚೆ ಇಲಾಖೆಯಲ್ಲಿ ನೌಕರಿ ಮಾಡ್ತೇವೆ, ನಮ್ಗೆ ಸೂಟಿ ಇಲ್ಲ. ಇದು ಕೇಂದ್ರ ಸರ್ಕಾರದ ನೀತಿ. ಯಾಕಂದ್ರೆ ಇವರು ಹೋರಾಟಕ್ಕೆ ಹೋಗಬಾರ್ದು, ಯಾವಕ್ಕೂ ಹೋಗಬಾರ್ದು ಅನ್ನೋ ಒಂದು ಲೆಕ್ಕದ ಮೇಲೆ ಅವರು ಕೇಂದ್ರ ಸರ್ಕಾರ ಸರ್ಕಾರ ನಡೀತಾ ಇದೆ. ಅದಕ್ಕೆ ಬಂಧುಗಳೇ, ಮುಂದೆ ಬರುವಂತ ಈಗೆಲ್ಲ ನಮ್ಮ ಮುಖಂಡರು ಹೇಳ್ಯಾರ, ಮೇ ಇಪ್ಪತ್ತನೇ ತಾರೀಕು ನಾವು ಏನು ಹೋರಾಟ ಮಾಡ್ಬೇಕಾಗೈತೆ, ಇದಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಮುಂದಿನ ನಾವು ಹೋರಾಟಕ್ಕೆ ಸರ್ಕಾರದ ವಿರುದ್ಧ ನಾವು ಯಶಸ್ವಿಯಾಗಿ ಹೋರಾಟ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ದಾರಿ ಬಿಡ್ರಿ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾ ಧನ್ಯವಾದಗಳು ಅವರಿಗೆ. ಒಂದು ಪಕ್ಷ ಇದೆ, ಅವ್ರು ಬಂದು ಏನ್ ಡಿಸೈಡ್ ಮಾಡಿದ್ರು, ಮೇ ಒಂದನೇ ತಾರೀಕು ಕಾರ್ಮಿಕ ದಿನಾಚರಣೆ ಆಚರಿಸ್ಬೇಕಂತೇಳಿ. ಅದು ಯಾವಾಗಿಂದ ಚಾಲು ಮಾಡಿದ್ರಪ್ಪ ಅಂದ್ರ ಹದಿನೆಂಟುನೂರ ತೊಂಬತ್ತರಿಂದ. ಮುಂದೆ ನಮ್ಮ ಇಂಡಿಯಾದೊಳಗ ಹತ್ತೊಂಬತ್ ನೂರ ಇಪ್ಪತ್ತ್ ಮೂರರೊಳಗ ನಮ್ಮ ಇಂಡಿಯಾದೊಳಗ ಮೊಟ್ಟ ಮೊದಲನೇ ಬಾರಿಗೆ ಅವತ್ತು ನೋಡ್ರಿ, ಆ ಬ್ರಿಟಿಷ್ ಸರ್ಕಾರ ಇದ್ರು ಕೂಡ ಇಲ್ಲಿ ಕಾರ್ಮಿಕ ದಿನಾಚರಣೆ ಆಚರಿಸ್ಬೇಕಂತೇಳಿ ಅವ್ರೇನು ಯಾರು ಆ ದೇಶ ಈ ದೇಶ ತಿಳ್ಕೊಳ್ಳಾರ್ದೆ ಕಾರ್ಮಿಕರು, ವಿಶ್ವದ ಕಾರ್ಮಿಕರು ಎಲ್ಲರೂ ಒಂದು ಅನ್ನೋ ಒಂದು ಸಂದೇಶದಿಂದ ಅವತ್ತು ಹತ್ತೊಂಬತ್ ನೂರ ಇಪ್ಪತ್ತ್ ಮೂರರಲ್ಲಿ ಭಾರತದಲ್ಲಿ ಅದನ್ನ ಮೇ ದಿನವನ್ನು ಆಚರಿಸ್ಬೇಕಂತೇಳಿ ಆ ಅವತ್ತು ಡಿಸೈಡ್ ಮಾಡಿದ್ರು.
ನೀವು ಮಾತಾಡ್ರಿ, ಎಲ್ಲಿ ಮಾತಾಡ್ರಿ.
ಕಾರ್ಲ್ ಮಾರ್ಕ್ಸ್ ಒಂದ್ ಮಾತು ಮಾತು ಹೇಳ್ತಾರ, ಏನಪ್ಪಾ ಅಂತಂದ್ರ ದುಡಿಯುವ ಕೈಗಳು ಶ್ರೇಷ್ಠ ಅಂತೇಳಿ. ಇವತ್ ನಾವು ತಿಳ್ಕೊಂಡಿದೇವಲ್ಲ, ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ ಶ್ರೇಷ್ಠರು. ಅವ್ರು ಯಾರು ಶ್ರೇಷ್ಠರಲ್ಲ, ನೀವು ಶ್ರೇಷ್ಠರು. ದುಡಿಯುವಂತ ಜನ ನೀವು ಶ್ರೇಷ್ಠರು, ನಿಮ್ಮದಿಂದ ಅವ್ರು ಶ್ರೇಷ್ಠರು. ನಾವು ತಿಳ್ಕೊಂಡಿಲ್ಲ ಅವ್ರದಿಂದ ನಾವು ಶ್ರೇಷ್ಠ ಅಲ್ಲ, ನಮ್ಮದಿಂದ ಅವ್ರು ಶ್ರೇಷ್ಠರು. ಅದಕ್ಕ ಮುಂದಿನ ದಿನಗಳೊಳಗ ನೀವೆಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಬೇಡಿಕೆಗಳ ಸಲುವಾಗಿ, ನಾವು ಬೇರೆದವ್ರ ಬೇಡಿಕೆಗಳ ಸಲುವಾಗಿ ನೀವು ಹೋರಾಟ ಮಾಡಬೇಡಿ, ನಿಮ್ಮ ಬೇಡಿಕೆಗಳ ಸಲುವಾಗಿ ನೀವೆಲ್ಲರೂ ಒಂದಾಗಿ ಹೋರಾಟ ಮಾಡಿ ನಿಮ್ಮ ಒಂದು ಹಕ್ಕುಗಳನ್ನ ಪಡೀರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹೆಂಗಂದ್ರ ನಿಮ್ಮ ಶ್ರಮವನ್ನ ಯಾರೋ ವಂಚನೆ ಮಾಡ್ತಾರ, ನಿಮ್ಮ ಶ್ರಮವನ್ನ ಯಾರೋ ವಂಚನೆ ಮಾಡ್ತಾರ. ಅದಕ್ಕ ಶ್ರಮ ವಂಚನೆ ಆಗ್ಬಾರ್ದು.
ನಿಮ್ಮ ಶ್ರಮ ವಂಚನೆಯಾಗಬೇಕು. ಅದಕ್ಕೋಸ್ಕರ ಸಿ I T ಸಂಘಟನೆ ಈ ಕೆಂಪು ಧ್ವಜ ಏನ್ ಹೇಳ್ತದ ಅಂದ್ರ, ಎಲ್ಲರಿಗೂ ಕನಿಷ್ಠ ಕೂಲಿ ಮೂವತ್ತು ಸಾವಿರ ಕೊಡ್ಲೇಬೇಕು, ಕನಿಷ್ಠ ಕೂಲಿ ಕೊಡ್ಲೇಬೇಕು. ಬೆಲೆಗಳು ಸಿಕ್ಕಾಪಟ್ಟೆ ಗಗನಕ್ಕೆ ಏರ್ಯಾವ. ಗಗನಕ್ಕೆ ಏರಿದಾಗ ನಿಮ್ಗ ಜೀವನ ಮಾಡೋದು ತುಂಬಾ ಕಷ್ಟ ಆಗ್ತದ. ತುಂಬಾ ಜೀವನ ಮಾಡೋದು ಕಷ್ಟ ಆಗ್ಬಾರ್ದು ಅನ್ನೋ ಕಾರಣಕ್ಕ ಅದಕ್ಕೆ ಸಿ I T ಸಂಘಟನೆ ಏನ್ ಹೇಳ್ತದ, ಕನಿಷ್ಠ ಕೂಲಿ ಅಂದ್ರ ಡಿಗ್ನಿಟಿ ಲೈಫ್ ಅಂತೀವಿ ನಾವು. ಡಿಗ್ನಿಟಿ ಲೈಫ್ ಅಂದ್ರೆ ಏನು? ಗೌರವಯುತವಾದ ಜೀವನ. ಅಂದ್ರ ಗೌರವದಿಂದ ಬದುಕಬೇಕು, ಕಷ್ಟ ಆಗ್ಬಾರ್ದು ಬದುಕುವಾಗ, ಬದುಕುವಾಗ ಒದ್ದಾಟ ಆಗ್ಬಾರ್ದು. ಅದೇ ಡಿಗ್ನಿಟಿ ಲೈಫ್ ಅಂತ ಕರೀತಾರ. ಅದನ್ನ ನಾವೆಲ್ಲರೂ ಕಲಿಬೇಕು. ಅದಕ್ಕೋಸ್ಕರ ನಾವು ನಮ್ಮ ಹಕ್ಕನ್ನು ಪಡಿಕೋಸ್ಕರ ಹೋರಾಟ ಮಾಡ್ಬೇಕು. ಅಂದ್ರ ಏನಂದ್ರ ಇದು ಆರ್ಥಿಕ ಅಸಮಾನತೆ ಆಗ್ತದ. ನೀ ದುಡಿಯಾವ ಒಂದು ಕಾರ್ ತಗೊಳ್ಳಿಲ್ಲ, ನಿಮ್ ಮಾಲಕ್ ನಾಲ್ಕು ತಗೊಂಡಂದ್ರ ಏನಾಗ್ತದ? ಅದಕ್ಕೆ ಜರ್ಮನ್ ಕಮ್ಯುನಿಸ್ಟ್ ತತ್ವಜ್ಞಾನಿ ಏನ್ ಹೇಳ್ತಾನಂದ್ರ, ಒಂದ್ ಕಡೆ ಎಷ್ಟು ಜನ ಶ್ರೀಮಂತರಾಗ್ತಾರ ಅಷ್ಟೇ ಜನ ಒಂದ್ ಕಡೆ ಬಡವರಾಗ್ತಾರ. ಅಂದ್ರ ಈ ಬಡವರಿಗೆ ಸಿಗಬೇಕಾದ ಸೌಲಭ್ಯ ಏನಾಗ್ತದ, ಒಂದ್ ಕಡೆ ಹೋಗ್ತದ. ಅಂದ್ರ ಹನ್ನೆರಡು ಲಕ್ಷ ಕೋಟಿ ಸಾಲ ರೈಟ್ ಅಪ್ ಚಿಂತಾಜನಕ ಆಗ್ತದ. ಅದಕ್ಕೋಸ್ಕರ ಅದನ್ನ ತಡೆಗಟ್ಟುವ ಸಲುವಾಗಿ ನಾವು ಮುಂದ್ ಚೆನ್ನಾಗಿ ಹೋರಾಟ ಮಾಡ್ಬೇಕು.
ಇವತ್ತಿನ ಎಲ್ಲ ನಮ್ಮ ನಿಮ್ಮ ಸಂಘಟನೆ, ನನ್ನ ಸಂಘಟನೆ, ಎಲ್ಲ ಸಹೋದರರು ಸಹೋದರರು ಎಲ್ಲ ನನ್ನವರು, ದುಡಿಯುವ ವರ್ಗ ನನ್ನದು. ಇವತ್ತಿನ ಎಲ್ಲ ಕರ್ಮ ಆ, ಕಾರ್ಮಿಕ ಒಂದು ಆ, ಜನಾಂದೋಲನಕ್ಕೆ, ಒಂದು ಪ್ರತಿಭಟನೆಗೆ ಒಂದು ಸಹಕಾರ ಕೊಟ್ಟಿದ್ದಕ್ಕೆ ಎಲ್ಲರಿಗೆ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೆ ಲಾಲ್ ದೀನ್ ಕಲಾಬ್ ಜಿಂದಾಬಾದ್.
ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್.
ಜಿಂದಾಬಾದ್.